ನೋಡು ನೋಡು.
ಹಾಕು ಹಾಕು.
ಹಾಯ್ ಬಾ.
ಹಿಡ್ಕೊ ಕರವಲ್ಲಿ.
ಹ್ಞೂ, ನಾನು. ಅಥವಾ ಪೂಜೆ ನಡೀತಾ ಇದೆ ಹಸುಗಳಿಗೆ. ಅಲ್ಲೂ ನೋಡ್ತಾ ಇರ್ಬೋದು, ಅಲ್ಲೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಒಂದು ಮೂರು ಲೈನು ಬೆಂಕಿ ಅದ್ರ ಮೇಲೆ ನೆಗ್ಸೋದ್ರಿಂದ ಅದಕ್ಕೇನೋ ದೃಷ್ಟಿ ಆಗ್ದಂಗೆ ಇರಲಿ. ಹಿಂಗಿಂದ ಮುಸ್ಸಂಜೆ ಸಮಯದಲ್ಲಿ ಇದೊಂದು ಸಂಪ್ರದಾಯ ಬಂದಿದೆ. ಒಂದು ಕಡೆ ಭಾಳ ಜೋರಾಗಿ ಮಾಡ್ತಾರೆ. ಒಂದೊಂದು ಭಯ ಪಡ್ತವೆ, ಒಂದೊಂದು ನೆಗೆಯಕ್ಕೆ ಇದು ಮಾಡ್ತವೆ. ನಮ್ಮ ನಾಟಿ ಹಸುಗಳು ನೆಗಿತವೆ. ಹಾಂ, ಓಕೆ. ಹಾಂ, ಕರನ ಇಟ್ಕೊಬ. ಹಾಂ ಹಾಂ, ತಾಯಿ ಏನಾಗಿತ್ತು ಕರಗೆ ಮೊದಲನೇ ಸಂಕ್ರಾಂತಿ ಇದು. ಏನು ಮಾಡ್ತದ ಗೊತ್ತಿಲ್ಲ. ಕಾರಿಗೆ ಆಗಿದೆ. ಹಾಂ ಹಾಂ, ಆಗಲಿ ಭಯ. ಹಾಂ, ಓಕೆ. ಅಲ್ಲೇ ತಾಯಿ ಮಗು ನೋಡಿದ್ರಿ. ಈಗ ಇನ್ನೊಂದು ಹಸು ಗೌರಿ ನೋಡ್ತಾ ಇದೆ. ಹಾಂ, ಪೂಜೆ. ಹಾಂ ಹಾಂ, ಪೂಜೆ ಮಾಡ್ತಾ ಇದ್ದಾರೆ.
ಓ, ನಾನು ತೆಗಿವೆ ಬಾಯಿಗೆ.
ನೋಡಿ, ಹಸುಗೂ ಕೂಡ ಹೂವು ಮುಡಿಸಿ ಒಂದು ಸುಂದರವಾಗಿ ಕಾಣುತ್ತೆ. ಇದೆಲ್ಲ ಒಂದು ಸಂಪ್ರದಾಯ. ಈಗ ಅದಕ್ಕೆ ಪೂಜೆ. ಅಲ್ಲಿ ಹೆಂಗೆ ಪೂಜೆ ಮಾಡಿದ್ರೆ ಹಂಗೆ ಹಳ್ಳಿಗಳಲ್ಲಿ ಎಲ್ಲ ಪ್ರಾಣಿ ಪಕ್ಷಿ ಎಲ್ಲ ಕಾಮನಾಗಿ ಇರ್ತವೆ. ಇದು ನಾಯಿ ಎರಡು ಜೊತೆಲೇ ಒಂದೇ ವಯಸ್ಸಿನವು, ಎಲ್ಲ 10-11 ವರ್ಷದ ವಯಸ್ಸಿನವು.
ಹೈ.
ಹೊಡೆದ್ರೆ
ಏನೋ ಕೊಡ್ತಾರೆ ಅಂತ ತಿಂತಾ ಇದೆ.
ಆ ಮೋದಿ ಏನ್ ಮಾಡ್ತಾರೆ ನೋಡಿ, ಹೆಂಗೆ ಕೂತ್ಕೊ ನಿಂತ್ಕೋತಾರೆ.
ತಿನ್ನಕತ್ತ.
ನಿಂತ್ಕೋ ಸುಮ್ಮನೆ. ಆ ಕಡೆಯಿಂದ ತಿನ್ಕೊ. ಇಡು.
33 ಕೋಟೆಗಳು ದೇವತೆಗಳು ನೆಲೆಸವೆ ಅಂತ ಪೂಜೆ ಮಾಡ್ತಾರೆ.
ಬಪ್ಪ ಬೈಲಿ. ಬರ ನಿಂತ್ಕೊ. ಏನು ಮಾಡಲ್ಲ, ನಿಂತ್ಕೊ.
ಏನು ಮಾಡಲ್ಲ, ಇಟ್ಕೋ. ಹಾಂ, ಪೂಜೆ. ಹಾಂ, ಸರಿ.
ರಾಮ ಶಿವ. ತಿನ್.
ಹ್ಞೂ, ಅದಕ್ಕೆ ಬೆಳಗ್ಗೆ ಎಲ್ಲ ಪೂಜೆ ಮಾಡೋದು, ಪ್ರಸಾದ ಎಲ್ಲ ದೇವ್ರಿಗೆ ಫಸ್ಟ್ ಕೊಡ್ತಾ ಇರೋದು.
ತೆಗಿಯಪ್ಪ ನಿನ್ನ ತಿಂತ ತೆಗಿ.
ಹ್ಞೂ.
ಅಸ್ತೀನಿ ನಾನು.